ನಾಳಿಂದ ಅಂದರೆ 25ನೇ ತಾರೀಕಿನಿಂದ ಜನವರಿ 2ನೇ ತಾರೀಕಿನವರೆಗೆ ಇಲ್ಲೊಂದು ಜ್ಞಾನಯಜ್ಞ ನಡೀತಾ ಇದೆ. ಜ್ಞಾನಯಜ್ಞ, ಅನ್ನದಾನ ಯಜ್ಞ, ಎಲ್ಲರೂ ಬಂದು ಇಲ್ಲಿ ಕೂಡುವುದು, ನಮ್ಮ ನಮ್ಮ ವಿಚಾರ ಹಂಚಿಕೊಳ್ಳೋದು, ಗುರುದೇವರ ಬದುಕನ್ನು ಆರಾಧಿಸುವುದು, ಇದೆಲ್ಲ ಕಾರ್ಯಕ್ರಮ ನಾಳಿಂದ ಶುರುವಾಗ್ತಾ ಇದೆ. ಈ ಅಪ್ಪಗಳು ಪ್ರಚಾರ ಸಮಿತಿಯಿಂದ ಬಹಳ ದೂರಿದ್ದರು. ಈ ಪ್ರಚಾರಕ್ಕಿದ್ದರು. ಆದ್ರೆ ನಾವು ಏನು ಮಾಡಬೇಕಾಗಿದೆ ಅಂದ್ರೆ ಅಪ್ಪಗಳದ ಪ್ರಚಾರ, ಅವರ ತತ್ವವನ್ನು ತಿಳಿಸ್ಬೇಕಾಗಿದೆ ಇಷ್ಟೇ. ಅವರ ವಿಚಾರಗಳನ್ನು ಜನತೆಗೆ ಮುಟ್ಟಿಸ್ಬೇಕಾಗಿದೆ. ಆ ವಿಚಾರದಲ್ಲಿ ಇವತ್ತು ನಿಮ್ಮೆಲ್ಲರನ್ನ ಕರೆದು ಮುಟ್ಟಿಸುವಂಥ ಕಾರ್ಯ ಮಾಡ್ತೀರೇನಂತ ತಾವೆಲ್ಲರೂ ಹೇಳಿರಿ. ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲರಿಗೂ ಕೂಡ ಶರಣಾರ್ಥಿಗಳನ್ನು ಹೇಳಿ, ನಾಳೆಗೆ ಒಬ್ಬೊಬ್ಬರು ವಿಶೇಷ ವ್ಯಕ್ತಿಗಳು ಬರ್ತಾರೆ. ಅದರ ಜೊತೆಗೆ ವಿಶೇಷವಾದ ಸ್ವಾಮೀಜಿಯವರು ಭಾಗವಹಿಸ್ತಾರೆ. ಎಲ್ಲ ಕಾರ್ಯಕ್ರಮದಲ್ಲಿ 9 ದಿನಗಳ ಕಾಲ ಇದು ಅತ್ಯಂತ ಶ್ರೇಷ್ಠವಾದ ಕಾರ್ಯ ನಡೀತದೆ. ಇಲ್ಲಿ ಯಾರು ಸ್ವಾಗತ ಮಾಡ್ತಾರಂದ್ರೆ, ಇಲ್ಲಿ ಆಶ್ರಮದವರು ಅಲ್ಲಿ ಗೇಟಿಗೆ ಯಾರು ಇರ್ತಾರೆ ಅವರೇ ಸ್ವಾಗತ. ಅವರು ಬಂದವರು ಅತಿಥಿ, ಅವ್ರು ಬಂದವರು ಸ್ವಾಗತ. ಮತ್ತು ಇಲ್ಲಿ ಬರುವವರು ಯಾಕೆ ಇದು ಯಾಕೆ ಹೀಗೆ ನಡೀತದಂದ್ರೆ, ಅಪ್ಪಗಳು ಹಾಕಿ ಕೊಟ್ಟಂಥದ್ದೇ ಅವ್ರ ಬದುಕಿನೇ, ಆ ಬದುಕನ್ನ ಆ ರೀತಿ ಇತ್ತು. ಅವರು ಎಲ್ಲರನ್ನೂ ಪ್ರೀತಿಸಿದರು. ಇವತ್ತು ಯಾರನ್ನು ಪ್ರೀತಿಸಿಲ್ಲಪ್ಪ ಸಿದ್ದೇಶ್ವರ ಸ್ವಾಮಿಗಳ ಅಂದಕ್ಕೆ ಯಾರ್ದು ಆ ಮಾತೇ ಅವ್ರ ಬಾಯಿಗೆ ಬರಲಿಲ್ಲ. ಎಲ್ಲರನ್ನು ಪ್ರೀತಿಸಿದರು, ಗೌರವಿಸಿದರು, ನೀವು ನಮ್ಮವರಂದರು. ಹೀಗಾಗಿ ಯಾವ ಪ್ರಚಾರವಿಲ್ಲದೆ 65 ವರ್ಷಗಳ ಕಾಲ ತಾವು ಎಲ್ಲೆಲ್ಲಿ ಹೋದರೂ ಅದನ್ನು ದೇವರ ಪೂಜೆ ಅಂತ ತಿಳ್ಕೊಂಡು ಏನು ಪ್ರವಚನಗಳನ್ನು ಮಾಡಿ ಬಂದ್ರಲ್ಲ, ಆ ಶಕ್ತಿನೇ ಇವತ್ತು ಇಲ್ಲಿ ನಡೀತಾ ಇದೆ. ಹಾಗಾಗಿ ಪೂಜ್ಯ ಮಲ್ಲಿಕಾರ್ಜುನಪ್ಪಗಳು ಇದ್ದಾಗಂಕೂ ಪ್ರಚಾರದ ಏನೂ ಇರುವುದಿಲ್ಲ. ಬುದ್ಧಿಜಿಯವರ ಪ್ರವಚನಗಳನ್ನು ಅಲ್ಲಲ್ಲೇ ಪತ್ರಿಕೆಗಳಲ್ಲಿ ಬಂತು. ದೊಡ್ಡಪ್ಪಗಳದು ರೆಕಾರ್ಡು ಕೂಡ ಮಾಡಿಲ್ಲ. ಒಂದು 6 ತಿಂಗಳಲ್ಲಿ ವಿಜಯಪುರ ಅನುಭವ ಮಂಟಪದಲ್ಲಿರುವಂಥ ಪರಮಾನುಭವದೇ ಅಪ್ಪಗಳ ಸಿದ್ದೇಶ್ವರಪ್ಪಾಜಿಯವರ ಗುರುಗಳ ಧ್ವನಿಗೆ ಅವರ ವಚನ ಜ್ಞಾನ ಉಳಿಲತ್ ಮಾಡಿದ್ದಾರೆ. ಬುದ್ಧಿಜಿಯವರು ಎಲ್ಲವೂ ಆಗ್ಯಾವ. ಆದರೆ ಪ್ರಚಾರಕ್ಕಂಕರು ಅವರು ಬಹಳ ದೂರಿದ್ದರು. ಅವರಿದ್ದರು ಅಂತ ತಿಳ್ಕೊಂಡು ನಾವು ಬಿಡಲಿಕ್ಕಾಗೋದಿಲ್ಲ. ಅವರ ವಿಚಾರಧಾರೆಯನ್ನು ಎಲ್ಲರಿಗೂ ಮುಟ್ಟಿಸಬೇಕಾದಾಗ ನಾವೆಲ್ಲರೂ ಅದನ್ನ ಮಾಡಬೇಕಾಗಿದೆ. ಅದಕ್ಕೆ ಇವತ್ತೇನು ತಾವೆಲ್ಲರೂ ಪ್ರಚಾರ ಸಮಿತಿಯವರು ಎದಿರಲ್ಲ, ನಮ್ಮ ವಾಸುದೇವ ಹೆರ್ಕಲ್ಲರು ಆಗಿರ್ಬೋದು, ನಮ್ಮ ಸಂಗಮೇಶ ಚೂರಿ ಅವರು, ನೀವೆಲ್ಲರೂ ಯಾರು ಅಂತ ಕೇಳಿದ್ರೆ ನೀವು ಹೇಳ್ಬೇಕು. ನೀವು ಯಾರಂದ್ರೆ ನಾವು ಪತ್ರಕರ್ತರಲ್ಲ, ರಿಪೋರ್ಟ್ರಲ್ಲ, ನಾವು ಅಪ್ಪಗಳು ಸಿದ್ದೇಶ್ವರ ಅಪ್ಪಗಳು ಶಿಷ್ಯರು, ನೀವು ಬರ್ರಿ ಕಾರ್ಯಕ್ರಮಕ್ಕಂತ ಹೇಳಿದ್ರೆ ಅಂದ್ರೆ ಇದಕ್ಕಿಂತ ದೊಡ್ಡದೇನೂ ಇಲ್ಲ.
ತಾವು ಅದನ್ನು ಮಾಡಕತ್ತೀರಿ. ಅದನ್ನು ನಾಳಿಂದ ಪ್ರಾರಂಭ ಆಗ್ತದೆ. ಮೊನ್ನೆ ನಾವೆಲ್ಲರೂ ಕೂಡಿ ಮಾತಾಡಿದ್ದೇವೆ. ನಾಳಿಂದ ಪ್ರಾರಂಭ ಆಗೋದ್ರಿಂದ ಇದನ್ನು ದಿನಾಲೂ ಅದನ್ನು ಕೊಡೋದ್ರಿಂದ ಎಲ್ಲರಿಗೂ ಮುಟ್ತದೆ. ಆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಬಂದು ಭಾಗಿಗಳಾಗಿ ಎಲ್ಲ ಪೂಜ್ಯರ ದರ್ಶನ ಮತ್ತು ಅವರ ವಿಚಾರಧಾರೆಗಳನ್ನು ತಗೊಂಡು ಅಪ್ಪಗಳ ದರ್ಶನ ತಗೊಂಡು ಹೋದ್ರಂದ್ರೆ ಅದು ಒಂದು ದೊಡ್ಡ ಪುಣ್ಯದ ಕಾರ್ಯ. ಆ ಪುಣ್ಯದ ಕಾರ್ಯವನ್ನು ತಾವೆಲ್ಲರೂ ಮಾಡ್ತೀರಿ ಅನ್ನೋಂಥ ಮಾತನ್ನು ಹೇಳಿ, ಈಗ ಮಾತಾಡೋದಕ್ಕಿಂತ ಇನ್ನು ಮಾಡೋದು ಬಹಳ ಇದೆ. ನಾವೆಲ್ಲರೂ ಇದ್ರಾಗ ಮೊದಲೇ ಸಲ ನಾಡಿನ ಈಗಾಗಲೇ ನಾವು ಸುಮಾರು ಒಂದಷ್ಟು ಹಳ್ಳಿಗಳನ್ನು 60-70 ಹಳ್ಳಿಗಳಿಗೆ ಹೋದಾಗ ಒಂದು ವಿಚಾರ ಎಷ್ಟು ಸ್ಪಷ್ಟ ಅದ ಇವತ್ತು ಅಪ್ಪಗಳ ಬಗ್ಗೆ. ಒಂದು ಊರಲ್ಲಿ ಒಂದೊಂದು ಊರೊಳಗೆ ರೈತರನ್ನು ಪ್ರೀತಿಸುವಂಥವರು, ಅವರಿಗೆ ಸನ್ಮಾನ ಮಾಡುವಂಥದ್ದು. ನಾನು ಒಂದು ಶಾಲೆ ಒಂದು ಕಾರ್ಯಕ್ರಮಕ್ಕೆ ಹೋದಾಗ ನೂರಾರು ಹುಡುಗರು ಕೂಡಿದ್ದು, ಅಪ್ಪಗಳ ಭಾವಚಿತ್ರ ಇತ್ತು. ಅವ್ರಿಗೆ ಕೇಳಿದೆ, ನಾವು ಹುಡುಗರಿಗೆ ಕೇಳಿದೆ, ಆ ಫೋಟೋದಾಗಿದ್ದವ್ರು ಯಾರು ಅಂತ ಕೇಳಿದ್ರೆ ಅವರು ಸಿದ್ದೇಶ್ವರ ಸ್ವಾಮೀಜಿಯವರು ಅಂತ ಹೇಳಿದರು ಅವರು ಹುಡುಗರು. ಅಂದ್ರೆ ಸಣ್ಣ ಮಕ್ಕಳಲ್ಲಿಯೂ ಕೂಡ ಅವರ ಬದುಕು ಅವರು ಅಂದ್ರೆ ಎಲ್ಲ ಗೊತ್ತಾಗಿದೆ. ಅಂಥ ಸಣ್ಣ ಸಣ್ಣ ಮಕ್ಕಳ ಮನಸ್ಸಿನಲ್ಲಿ ಉಳಿದಾರಲ್ಲ, ಹಾಗಾಗಿ ಅವರ ಬದುಕು ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು. ನಾವು ನೀವೆಲ್ಲರೂ ಅವರ ಪ್ರವಚನ ಕೇಳೀವಿ, ದರ್ಶನ ತಗೊಂಡೇವಿ. ಅದನ್ನು ನಮ್ಮ ವಿಜಯಪುರ ಜನ ಮತ್ತು ನಮ್ಮ ನಾಡಿನ ಈ ಭಾಗದ ಎಲ್ಲ ಜನರು, ರಾಜ್ಯ ಹೊರ ರಾಜ್ಯಗಳ ಎಲ್ಲರೂ ಬಂದು ಈ ಜ್ಞಾನ ಯಜ್ಞದಲ್ಲಿ ಪಾಲ್ಗೊಂಡು ಯಾವ ರೀತಿ ದುಂಬಿಗಳು ಬಂದು ಹೂವು ಸುಗಂಧವನ್ನು ಹೀರಿಕೊಂಡು ಆನಂದ ಪಡ್ತಾವಲ್ಲ, ಹಾಗೆ ಎಲ್ಲ ಜನರು ಬಂದು ಆ ಕಾರ್ಯಕ್ರಮದ ವಿಚಾರಧಾರೆಯನ್ನು ತಗೊಂಡು ಅವರ ಬದುಕಿನಲ್ಲಿ ಅಳವಡಿಸಿಕೊಂಡು ಪ್ರಸಾದ ಮಾಡಿ ಗುರುದೇವರ ದರ್ಶನ ಮಾಡ್ಕೊಂಡು ಹೋದರೆ ನಮಗೂ ಮಾಡಿದವರಿಗೆ ಸಾರ್ಥಕ, ಅನ್ನ ದಾನ ಮಾಡಿದವರಿಗೆ ಸಾರ್ಥಕ, ಕಾರ್ಯಕ್ರಮ ಆಯೋಜನೆ ಮಾಡಿದವರಿಗೆ ಎಲ್ಲರಿಗೂ ಒಳ್ಳೆಯದಾಗ್ತದೆ. ಆ ಕೆಲಸ ನಾಳೆ ಪ್ರಾರಂಭವಾಗ್ತದೆ. ತಾವೆಲ್ಲರೂ ದಿನಾಲೂ ಸಾಧ್ಯ ಬಂದು ಇಲ್ಲಿ ಮಾಡದೇ ಇದ್ದರೂ ಕೂಡ ಅದನ್ನು ಬರೆದು ತಮಗೆ ಕೊಡ್ತಾರೆ. ತಾವು ಒಂದಿಷ್ಟು ಪ್ರಚಾರ ಮಾಡಿರಿ ಅನ್ನೋಂಥದ್ದನ್ನು ಹೇಳುತ್ತಾ, ತಾವು ಮಾಡಿದ್ರೆ ಹೇಳೋದಕ್ಕಿಂತ ನನ್ನ ಮಾತಿಗೆ ವಿರಾಮ.